Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ಇದು ಸ್ಯಾಟರ್ಡೇಯ ವ್ಲಾಗ್, ಅಂದರೆ May 10th ದಿನದ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಾರ್ನಿಂಗ್ ನೋಡ್ತೀರಾ, ಟೈಮ್ ಆಗಿದೆ 5:45, ಕಾಲು ಗಂಟೆ ಫಾಸ್ಟ್ ಇದೆ. ಇನ್ನೂ ಕೂಡ ಕತ್ತಲೆ ಇದೆ, ಕಂಪ್ಲೀಟ್ ಬೆಳಕಾಗಿರಲಿಲ್ಲ. ಸೊ ಇಷ್ಟು ಬೇಗ ಎದ್ದು ಆಗಲೇ ಪೂಜೆ ಎಲ್ಲ ಮುಗಿಸಿ, ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಫ್ಯಾಮಿಲಿ ಎಲ್ಲ ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು 3:30ಗೆ ಎದ್ದಿದ್ದೆ. ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಹಾಗೆ ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಮಾಡಿ ಹೊರಟ್ವಿ. ಸೊ ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಿದೆ ನೋಡಿ. ನಾವು ಇದೇ ಒಂದು ಬಸ್ನ ಮಾಡ್ಕೊಂಡು ಹೋಗ್ತಾ ಇರೋದು. ಸೊ ಫಸ್ಟು ಎಲ್ಲ ಸೇರ್ಕೊಂಡು ಬಸ್ಗೆ ಪೂಜೆ ಮಾಡಿ ನಂತರ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಫುಲ್ ಒಂದು ಕಂಪ್ಲೀಟ್ ಈ ಬಸ್ ತುಂಬ ಜನ ನಾವೇ, ಫ್ಯಾಮಿಲಿ ಫುಲ್ ಎಲ್ಲ ನಾವೇ ಇದ್ವಿ. ಸೊ ರಜಾ ಇತ್ತು ಹೇಗೋ ಅಂತ ಹೇಳಿ ಎಲ್ಲರೂ ಕೂಡ ಫ್ಯಾಮಿಲಿಯಿಂದ ಹೊರಟಿದ್ದು. ಸೊ ಜರ್ನಿ ಸ್ಟಾರ್ಟ್ ಆಯಿತು, ನೋಡ್ತಾ ಇದ್ದೀರಾ. ಸ್ಟಾರ್ಟಿಂಗ್ ಎಲ್ಲರೂ ಕೂಡ ದೇವ್ರದ್ದು ಹಾಡನ್ನ ಹಾಕ್ಕೊಂಡು ಫಸ್ಟಿಗೆ ಜರ್ನಿನ ಸ್ಟಾರ್ಟ್ ಮಾಡಿದ್ರು. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲರೂ ಒಳ್ಳೊಳ್ಳೆ ಸಾಂಗ್ಗಳನ್ನ ಹಾಕ್ಕೊಂಡು ಸಖತ್ ಡ್ಯಾನ್ಸ್ ಮಾಡಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅದೆಲ್ಲ ನಾನು ನಿಮ್ಗೆ ಇಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ಇದು ಕಂಪ್ಲೀಟ್ ಏನು ಫ್ಯಾಮಿಲಿ ಕಸಿನ್ಸ್ ಎಲ್ಲ ಬರ್ತಾರಲ್ಲ, ಸೊ ಅವರೆಲ್ಲರೂ ಒಟ್ಟಿಗೆ ಸೇರಿ ಹೋಗ್ತಿರೋದು. ಅಂದರೆ ಇಲ್ಲಿ ಒಂದು ಫ್ಯಾಮಿಲಿ ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಿರೋದು ಅವರೇನೆ, ಅವ್ರದ್ದೇನೆ ಎಲ್ಲ ಸ್ಪಾನ್ಸರ್ ಕೂಡ. ಸೊ ನೋಡಿ, ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು, ಹೊರಟ್ವಿ ಈಗ. ನಂತರ ಡ್ಯಾನ್ಸ್ ಎಲ್ಲ ಶುರುವಾಗುತ್ತೆ, ನೋಡಿ ಎಂಜಾಯ್ ಮಾಡಿ.
ಬ್ಯಾಟ್ ಅಷ್ಟು ಉದ್ದ ಇಲ್ಲ, ಬ್ಯಾಟಿಂಗ್ ಮಾಡ್ತೀಯಾ?
ರಿಲೀಸಾ? ಸಲಗ ರಿಲೀಸ್ ಆಗ್ತಾ ಇದ್ದಾನ? ಸಲಗ ರಿಲೀಸ್ ಆಗ್ತಿದ್ದಾನ?
ಹಾಗೆ ನೆಕ್ಸ್ಟು ಆನ್ the way ಹೋಗ್ತಾ ಮಧ್ಯದಲ್ಲಿ ಅಲ್ಲೇ ಒಂದು ಜಾಗದಲ್ಲಿ ಗಾಡಿನ ಸ್ಟಾಪ್ ಮಾಡಿ ಎಲ್ಲ ತಿಂಡಿ ಕೂಡ ಮಾಡ್ಕೊಂಡ್ವಿ. ತಿಂಡಿ ಕೂಡ ಅವರೇನೆ ಇವತ್ತಿನ ದಿನಕ್ಕೆ ಎಲ್ಲ ಮನೆಯಿಂದನೇ ಮಾಡ್ಕೊಂಡು ತೊಗೊಂಡು ಬಂದಿದ್ರು. ಸೊ ಎಲ್ಲ ಕೂತ್ಕೊಂಡು ತಿಂಡಿ ಮಾಡಿದ್ವಿ. ಇಡ್ಲಿ ಹಾಗೆ ಸಾಗು ಮತ್ತು ಪಲಾವು ಎಲ್ಲ ಕೂಡ ತೊಗೊಂಡು ಬಂದಿದ್ರು. ಸೊ ತಿಂಡಿ ಮುಗಿಸಿ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿ ನಾವು ಬಂದು ರೀಚ್ ಆಗಿದ್ದು ಇವಾಗ ಚಿಕ್ಕಬಳ್ಳಾಪುರಲ್ಲಿ ಇರುವಂಥ ಇಶಾ ಟೆಂಪಲ್ಗೆ. ಆ್ಯಕ್ಚುಲಿ ಈ ಟೆಂಪಲ್ ನಾವು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಕೂಡ ಬಂದಿರೋದು. ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಸಿಕ್ಕಾಪಟ್ಟೆ ಬಿಸಿಲಂತೂ ಇತ್ತು. ಬರೀ ಕಾಲ್ನಲ್ಲಂತೂ ಹೆಜ್ಜೆ ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲು, ಸಿಕ್ಕಾಪಟ್ಟೆ ಕಾಲೆಲ್ಲ ಸುಟ್ಟೋಗ್ತಾ ಇತ್ತು. ಸೊ ಆದ್ರೂ ಕೂಡ ಇದನ್ನು ನೋಡ್ತಾ ಒಂಥರ ಚೆನ್ನಾಗಿ ಅನ್ಸ್ತು. ತುಂಬ ಗಾಳಿ ಕೂಡ ಸಖತ್ತಾಗಿ ಬೀಸ್ತಾ ಇತ್ತು ಅಲ್ಲಿ. ಸೆಕೆಗೂ ಅದಕ್ಕೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ದರ್ಶನ ಎಲ್ಲ ಮಾಡ್ಕೊಂಡು ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಕೂಡ ಮಾಡ್ಕೊಂಡ್ವಿ. ಆಲ್ರೆಡಿ ನೋಡಿರ್ತೀರ ನೀವು ಕೂಡ, ನಾನು ಒಂದಷ್ಟು ಶಾರ್ಟ್ಸ್ಗಳನ್ನ ಕೂಡ ಹಾಕಿದ್ದೀನಿ, ಆಲ್ರೆಡಿ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೋಡಿರ್ತೀರ ಅದನ್ನು ನೀವು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಒಂಥರ ತುಂಬ ದೊಡ್ಡ ಶಿವನ ಮೂರ್ತಿ ಇದು. ಆ್ಯಕ್ಚುಲಿ ಇದನ್ನು ನೋಡಬೇಕು ಆದಿಯೋಗಿನ ಅಂತ ಹೇಳಿ ನಾನು ಕೂಡ ಅನ್ಕೋತಾ ಇದ್ದೆ. ಸೊ ಹಾಗೆ ಇಲ್ಲೇ ಹೋಗೋ ಥರ ಆಯಿತು. ಇದನ್ನು ನಾನು ನೋಡಿಕೊಂಡು ನೆಕ್ಸ್ಟ್ ನಾವು ಮತ್ತೆ ನಾವೇನು ಇಲ್ಲೇ ಊಟ ಕೂಡ ಮುಗಿಸ್ಕೊಂಡ್ವಿ. ಅಂದರೆ ಟೈಮ್ ಆಗಲೇ ಮಧ್ಯಾಹ್ನದ ಟೈಮ್ ಆಗಿತ್ತು, 1:30 2 ಗಂಟೆ ಏನೋ ಆಗಿತ್ತು. ಹಾಗಾಗಿ ಇಲ್ಲೇ ನಾವು ಕೂಡ ಊಟ ಮಾಡಿಕೊಂಡು ನೆಕ್ಸ್ಟು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ನಾಗಿಣಿಯರ ಫೋಟೋ ಶೂಟ್ ಅಂತ ತೋರಿಸ್ತೀನಲ್ಲ ಇದ ನಾನು. ನಾಗಿಣಿಯರ ಫೋಟೋ ಶೂಟ್ ವಿಡಿಯೋ ಮಾಡ್ತಿದ್ದೀನಿ. ಏ ಈ ಕಡೆ ನೋಡಿ ಎಲ್ಲಾರು. ಹಾ ಏ ಶ್ರುತಿ, ಚೈತ್ರ, ಇರಿ ಹಂಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ದೇವ್ರು ಬರ್ಬೇಕು. ಹಾ ಏ ಹಿಂದೆ ಹೋಗು, ಯಾಕಷ್ಟು ಮುಂದೆ ಬರ್ತಾ ಇದ್ಯಾ? ಹಾ ಹೌದು, ಹಾ ಚೆನ್ನಾಗ್ ಬರ್ತೈತೆ, ಇರಿ ಹಂಗೆ.
ಮತ್ತು ಊಟ ಮುಗಿಸಿ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಮೋಡ ಅಂತೂ ಫುಲ್ ಕವರ್ ಆಗಿ ಮಳೆ, ಜೋರು ಮಳೆನೇ ಬಂತು. ತುಂಬ ಸೆಕೆ ಇದ್ದಿದ್ದಕ್ಕೂ ಅದಕ್ಕೂ ತುಂಬ ತಂಪಂತ ಅನ್ಸೋಕೆ ಶುರುವಾಯಿತು. ತುಂಬಾ ಚೆನ್ನಾಗಿತ್ತು ವೆದರು, ಹಾಗೆಯೇ ಆ ಒಂದು ವಾತಾವರಣ ಕೂಡ ತುಂಬಾ ಇಷ್ಟ ಆಯಿತು. ಸೊ ನೆಕ್ಸ್ಟು ನಾವು ಬಂದು ರೀಚ್ ಆಗಿದ್ದು ಇವಾಗ ಕೈವಾರಕ್ಕೆ. ಕೈವಾರ ತಾತಯ್ಯ ಅಂತ ಹೇಳಿ ಕರೀತಾರಲ್ಲ ಆ ದೇವಸ್ಥಾನ, ಇದು ಕೂಡ ನೋಡಿರಲಿಲ್ಲ, ಇದು ಕೂಡ ಫಸ್ಟ್ ಟೈಮೇ ಬಂದಿರೋದು. ಸೊ ಇಲ್ಲೂ ಕೂಡ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ತುಂಬ ಚೆನ್ನಾಗಿ ದೇವ್ರನ್ನ ಇಲ್ಲಿ ಅಲಂಕಾರ ಎಲ್ಲ ಮಾಡಿದರು. ಇಲ್ಲಿ ಏನದು ಇಲ್ಲಿ ಮೆಡಿಟೇಷನ್ ಕೂಡ ಮಾಡ್ತಾರೆ, ಹಾಗೆ ದೇವ್ರ ನಾಮ ಕೂಡ ಅವ್ರು ಜಪ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿತ್ತು. ನಾವು ಹೋದಾಗ ಮೆಡಿಟೇಟ್ ಮಾಡಿ ದೇವ್ರ ಜಪ ಎಲ್ಲ ಮಾಡಿ ನಂತರ ಪೂಜೆ ಶುರು ಮಾಡಿದ್ದು. ಸೊ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೇ ಪ್ರಸಾದ ಕೂಡ ಕೊಟ್ಟರು, ಉಪ್ಪಿಟ್ಟು ಚೆನ್ನಾಗಿತ್ತು, ಅದು ಕೂಡ ತಿನ್ಕೊಂಡು ಅಲ್ಲಿಂದ ಮತ್ತೆ ನಾವು ಹೊರಟ್ವಿ. ಮಳೆ ಬಂದಿದ್ದಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿತ್ತು ವೆದರ್, ತುಂಬ ತಂಪಾಗಿತ್ತು. ಸೊ ಇವಾಗ ಏನೂ ಅನ್ನಿಸ್ತಾ ಇರಲಿಲ್ಲ ನಮಗೆ ನಡೆಯೋದಕ್ಕೆ. ಅವಾಗಂತೂ ತುಂಬ ಹೆಜ್ಜೆ ಇಟ್ಕಡೆಲ್ಲ ಕಾಲು ಸುಟ್ಟೋಗ್ತಾ ಇತ್ತು ನಮಗೆ. ಸೊ ನೋಡಿ ದೇವ್ರು ಹೆಂಗಿದೆ ಅಂತ, ಎಷ್ಟೊಂದು ರಶ್ ಇದೆ ನೋಡಿ. ನಾವು ಹೋದಾಗ ಎಲ್ಲ ಕೂಡ ಮೆಡಿಟೇಟ್ ಮಾಡ್ತಾ ಕೂತಿದ್ದದ್ದು. ಆಮೇಲೆ ಎಲ್ಲ ಆಗಿ ಮಹಾಮಂಗಳಾರತಿ ಮಾಡೋಕೆ ಶುರು ಮಾಡ್ಕೊಂಡಿದ್ದು. ಸೊ ದರ್ಶನ ಎಲ್ಲ ಮಾಡ್ಕೊಂಡು ಹೊರಗೆ ಬಂದ್ವಿ. ಸೊ ಹೊರಗಡೆಯಿಂದ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂಥೇಳಿ. ತುಂಬಾ ದೊಡ್ಡದು ವಿಶಾಲವಾಗಿದೆ ಈ ಜಾಗ, ತುಂಬಾ ಚೆನ್ನಾಗಿದೆ ಕೂಡ. ನೀವು ಕೂಡ ನೋಡಿ ಹಾಗೇನೆ. ಸೊ ಇಲ್ಲಿ ದರ್ಶನ ಎಲ್ಲ ಮಾಡೋಷ್ಟ್ರೊಳಗಡೆ ಸಂಜೆ ಆಗಿತ್ತು. ಸಂಜೆ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅಗೈನ್ ಮತ್ತೆ ಡ್ಯಾನ್ಸು, ಮ್ಯೂಸಿಕ್ಕು ಹಾಗೇನೆ ನಡೀತಾ ಇತ್ತು. ಎಲ್ಲರೂ ಮಕ್ಳುಗಳು ಹಾಗೆ ನಮ್ಮ ಮಗ ಕೂಡ ಎಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಸಖತ್ ಎಂಜಾಯ್ ಮಾಡಿದ್ರು. ನೋಡಿ ನೀವೇನೆ.
ಸೊ ಮತ್ತೆ ನಾವೀಗ ಬಂದು ರೀಚ್ ಆಗಿರೋದು ಕೋಟಿಲಿಂಗೇಶ್ವರ ಟೆಂಪಲ್ಗೆ. ಸೊ ಇಲ್ಲಿ ಬರೋಷ್ಟ್ರೊಳಗಡೆ ಆಲ್ರೆಡಿ ಟೈಮ್ ಆಗೋಗಿತ್ತು, 8 ಗಂಟೆ ಏನೋ ಆಗೋಗಿತ್ತು. ಇನ್ನೇನು ಕ್ಲೋಸಿಂಗ್ ಟೈಮ್ ಅಂತೇಳಿ ಹೇಳ್ತಾಯಿದ್ರು. ಸೊ ನಾವು ಕೂಡ ಸಡನ್ನಾಗಿ ಬೇಗ ಬಂದು ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನ ಮಾಡಿದ್ವಿ. ಇಲ್ಲಿ ಅವರ ಅರ್ಚಕರು ಹೇಳೋ ಪ್ರಕಾರ ಇಲ್ಲಿ ಆಲ್ರೆಡಿ ಇವಾಗ 90 ಲಕ್ಷ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದಾರಂತೆ. ಇನ್ನು 10 ಲಕ್ಷ ಲಿಂಗಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡೋದು ಬಾಕಿ ಇದೆ. ಅಂದರೆ 1 ಕೋಟಿ ಮಾಡಬೇಕು ಅನ್ನೋದು ಅಲ್ಲಿರುವಂಥದ್ದು. ಹಾಗಾಗಿ ಇದಕ್ಕೆ ಕೋಟಿಲಿಂಗೇಶ್ವರ ಅಂತ ಹೇಳಿ ಕರೀತಾರೆ. ಇಲ್ಲಿ ಎಲ್ಲ ದೇವರುಗಳನ್ನು ಕೂಡ ನೋಡ್ಬೋದು ನಾವು. ರಾಘವೇಂದ್ರ ಸ್ವಾಮಿ ಇದೆ, ಹಾಗೆಯೇ ಆಂಜನೇಯ ಸ್ವಾಮಿ ಇದೆ, ಮತ್ತು ಪಾರ್ವತಿ ದೇವಿ ಇದೆ. ಎಲ್ಲ ರೀತಿ ದೇವರುಗಳನ್ನ ಕೂಡ ನಾವಲ್ಲಿ ನೋಡಬಹುದು. ಮಂಜುನಾಥ ಸ್ವಾಮಿ. ಸೊ ಹೀಗೆ ಎಲ್ಲ ದೇವರುಗಳು ಇರುವಂಥ ಒಂದು ಜಾಗ. ಸೊ ಕತ್ಲೆನಲ್ಲಿ ಬಂದಿದ್ದರಿಂದ ಅಷ್ಟೊಂದು ನೀಟಾಗಿ ನೋಡೋಕ್ಕಾಗಲಿಲ್ಲ. ಬಟ್ ಬೆಳಕಲ್ಲಿ ಬಂದಿದ್ದರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಅನ್ನಿಸ್ತು. ಶ್ರೀ ಮಂಜುನಾಥ ಏನೋ ಫಿಲ್ಮ್ ಇದೆಯಲ್ಲ, ಅದು ಕೂಡ ಶೂಟಿಂಗ್ ಮಾಡಿರೋದು ಇಲ್ಲೇ. ಅಲ್ಲಿ ದೊಡ್ಡದು ಲಿಂಗ ಬರ್ತಲ್ಲ, ಅದು ಕೂಡ ಮುಂದೆ ಇದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದೇ ಬೆಳಕಲ್ಲಿ ಬಂದಿದ್ದರೆ ಇನ್ನೂ ಕೂಡ ಚೆನ್ನಾಗಿ ಅನ್ನಿಸ್ತಾ ಇತ್ತು. It's okay, but ಚೆನ್ನಾಗಿತ್ತು. ಇಷ್ಟೊಂದು ಲಿಂಗಗಳನ್ನ ಒಟ್ಟಿಗೆ ನೋಡಲಿಕ್ಕೆ ನಮಗೆ ಸಿಕ್ಕಿದ್ದು. ಸೊ ಇದಾದ ನಂತರ ನಾವು ಮತ್ತೆ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿ ಮತ್ತೆ ನಾವು ಬಂದು ರೀಚ್ ಆಗಿದ್ದು ತಿರುಪತಿಗೆ. ತಿರುಪತಿಗೆ ಬಂದು ನಾವು ರೀಚ್ ಆಗೋಷ್ಟೊತ್ತಿಗೆ ಆಲ್ರೆಡಿ 1:30 ಏನೋ ಟೈಮ್ ಆಗಿತ್ತು. ಸೊ ಅಲ್ಲಿ ಬಂದು 1:30ನಲ್ಲಿ ರೀಚ್ ಆಗಿ ನಾವು ನಮ್ಮ ಬಸ್ಸನ್ನು ಬಿಟ್ಟು ಆನ್ಲೈನ್ ಟಿಕೆಟ್ನ ತೊಗೊಂಡ್ವಿ ನಾವು ಅಲ್ಲೇ. ಆನ್ಲೈನ್ ಟಿಕೆಟ್ ತೊಗೋಬೇಕು. ಆಧಾರ್ ಕಾರ್ಡನ್ನ ತೋರಿಸಿದ್ರೆ ಆನ್ಲೈನ್ ಟಿಕೆಟ್ ಕೊಡ್ತಾರೆ ದರ್ಶನಕ್ಕೆ. ನಮಗೂ ಕೂಡ ನಾವು ಅದು ಕೊಟ್ಟು ತೋರಿಸಿ ಮಾಡಿದಾಗ ನೆಕ್ಸ್ಟ್ ಡೇ ಸಾಯಂಕಾಲ 5 ಗಂಟೆಗೆ, ಕೆಲವರಿಗೆಲ್ಲ 4 ಗಂಟೆಗೆ ಅಂಥೇಳಿ ಅವರು ಆ ಟಿಕೆಟ್ನ ಕೊಟ್ಟಿದ್ದರು. ಸೊ ಆನ್ಲೈನ್ ಟಿಕೆಟ್ನ ತಗೊಂಡು ನಾವು ನಂತರ ಮತ್ತೆ ನಾವು ಏನು ಬೇರೆ ಒಂದು ವೆಹಿಕಲ್ನ ಮಾಡಿಕೊಂಡು, ಪ್ರೈವೇಟ್ ವೆಹಿಕಲ್ನ, ಅಲ್ಲಿಂದ ನಾವು ತಿರುಪತಿ ಬೆಟ್ಟದ ಮೇಲಕ್ಕೆ ಹೊರಟ್ವಿ. ಈಗ ನೋಡಿ, ಇವಾಗ ನಾವು ತಿರುಪತಿ ಬೆಟ್ಟದ ಮೇಲಕ್ಕೆ ಹೊರಡ್ತಾ ಇದ್ವಿ ಪ್ರೈವೇಟ್ ವೆಹಿಕಲ್ನಲ್ಲಿ. ಜೀಪ್ಗಳನ್ನ ಮಾಡ್ಕೊಂಡ್ವಿ, ಒಂದು 4 ಜೀಪ್ ತನ ನಾವು ಮಾಡಿಕೊಂಡು ಅದರಲ್ಲಿ ನಾವೆಲ್ಲ ಹೋಗಿ ತಿರುಪತಿ ಬೆಟ್ಟನ ರೀಚ್ ಆದ್ವಿ. ಸೊ ಅಲ್ಲಿ ರೀಚ್ ಆಗಿ ರೂಮೆಲ್ಲ ಮಾಡಿಕೊಂಡು ರೆಸ್ಟೆಲ್ಲ ಮಾಡೋಷ್ಟೊತ್ತಿಗೆ ಒಂದು ಸ್ವಲ್ಪ ನಮಗೆ ಲೇಟೇ ಆಯಿತು ಅಂತ ಹೇಳ್ಬಹುದು. ಸೊ ಬೆಳಗಿನ ಜಾವ ನಾವು ಅಲ್ಲಿ ನಮಗೆ ರೂಮು ಚೆಕ್ಔಟ್ ಆಗಿದ್ದು, ಅದಾದ ನಂತರ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ರೂಮಲ್ಲಿನೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ತಿಂಡಿಗೆ ಬಂದಿದ್ದೀವಿ. ತುಂಬಾ ಟಯರ್ಡ್ ಆಗಿತ್ತು ರಾತ್ರಿ ಎಲ್ಲ ಸ್ವಲ್ಪ ರೂಮ್ ಸಿಕ್ಕಿ ಲೇಟ್ ಆಗಿದ್ದರಿಂದ. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ದರ್ಶನಕ್ಕೆ ಹೋಗೋದಕ್ಕೆ ಅಂಥೇಳಿ ನಾವೆಲ್ಲ ರೆಡಿ ಆಗ್ತಾ ಇದ್ದೀವಿ. ಸೊ ನಾನು ಆಲ್ರೆಡಿ ಸ್ನಾನ ಮಾಡಿ ರೆಡಿ ಆಗಿದ್ದೆ. ಇಲ್ಲಿ ನೋಡಿ, ಈ ರೂಮಲ್ಲಿ ನಾನು, ನಮ್ಮ ಮತ್ತೆ ಓರ್ಗಿತ್ತಿ, ಹಾಗೆ ಅವ್ರ ತಂಗಿಯರು ಅವರೆಲ್ಲ ಇದ್ದಾರೆ ಇಲ್ಲಿ. ನಾವು ಇಷ್ಟು ಜನ ನಾವು ಈ ರೂಮ್ನಲ್ಲಿದ್ವಿ.
ಆಲ್ರೆಡಿ ಮಕ್ಕಳು ಮುಡಿಯೆಲ್ಲ ಕೊಟ್ಟಾಗಿದ್ದರು. ಮಕ್ಕಳು ಅವರು ಏನು ಮುಡಿಯೆಲ್ಲ ಕೊಟ್ಟು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ನಿದ್ದೆ ಕೂಡ ಮಾಡ್ತಾಯಿದ್ರು. ನಾನು ಆಲ್ರೆಡಿ ನೋಡಿ ಸ್ನಾನ ಮಾಡಿ ನಂದು ಕೂಡ ರೆಡಿ ಎಲ್ಲ ಆಗಿತ್ತು. ಅವ್ರು ರೆಡಿ ಆಗೋಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಮಧ್ಯಾಹ್ನ ಇವಾಗ ರೆಡಿ ಆಗಿಬಿಟ್ಟು ಅಲ್ಲೇ ದೇವಸ್ಥಾನದಲ್ಲಿ ಹೋಗಿ ಊಟ ಮಾಡಿಕೊಂಡು, ಅಂದರೆ ಅಲ್ಲೇ ಅನ್ನ ಪ್ರಸಾದ ಇರುತ್ತೆ, ಊಟ ಮಾಡಿಕೊಂಡು ನೈಟ್ ನಾವು 2 ಗಂಟೆ ಹಂಗೆ ನಾವು ದರ್ಶನಕ್ಕೆ ಕ್ಯೂಗೆ ಹೋಗೋಣ ಅಂಥೇಳಿ ಹೊರಟ್ವಿ. ಹೋಗಿ ದರ್ಶನ ಸಾರಿ ಊಟ ಎಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ನಿಂತು ದರ್ಶನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಮಗೆ ರಾತ್ರಿ 11 ಗಂಟೆ ಆಗಿತ್ತು. ಹಾಗಾಗಿ ನಾನು ಮತ್ತೆ ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡಿಲ್ಲ ಇದು. So next day morning video ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಗೇನ್ ಮತ್ತೆ ನಾವು ಇಲ್ಲೂ ಕೂಡ ಪ್ರೈವೇಟ್ ವೆಹಿಕಲ್ನೇ ಮಾಡಿಕೊಂಡು ಇಲ್ಲೇ ಒಂದು 5 ಟೆಂಪಲ್ಗಳನ್ನು ಅವರು ತೋರಿಸ್ತೀವಿ ಅಂಥೇಳಿ ಮಾತಾಡಿಕೊಂಡು ನಾವು ವೆಹಿಕಲ್ನ ಬುಕ್ ಮಾಡ್ಕೊಂಡ್ವಿ. ಸೊ ಇಲ್ಲಿ ಪರ್ ಹೆಡ್ಡು ಅವರು 300 ರುಪೀಸ್ನ ಚಾರ್ಜ್ ಮಾಡಿದ್ರು. ಸೊ ಇದು ಫಸ್ಟು ಟೆಂಪಲ್ಲು ಆಂಜನೇಯ ಸ್ವಾಮಿ ಟೆಂಪಲ್ ಇದೆ ಅಲ್ಲಿ. ಅಲ್ಲಿ ಕರ್ಕೊಂಡು ಬಂದು ತೋರಿಸಿದ್ರು. ಅಂದರೆ ಇದು ಏನು ತಿರುಪತಿನಲ್ಲೇ ಇರುವಂಥ ಟೆಂಪಲ್ಗಳು. ಸೊ ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದಾದ ನಂತರ ಮತ್ತೆ ನಾವು ಬಂದಿದ್ದು ನೆಕ್ಸ್ಟ್ ಟೆಂಪಲ್ ಬಂದು ತಿರುಪತಿಯಲ್ಲಿರುವಂಥ ಇಸ್ಕಾನ್ ಟೆಂಪಲ್ಲಿಗೆ ಬಂದಿದ್ವಿ. ಇದು ಕೂಡ ತುಂಬ ಚೆನ್ನಾಗಿತ್ತು ಟೆಂಪಲ್ಲು. ಹಾಗೆ ಅಲ್ಲೂ ಕೂಡ ತುಂಬ ಏನು ಪ್ರಸಾದಗಳೆಲ್ಲ ಸಿಗ್ತಾ ಇತ್ತು. ಅಂದರೆ ಅಲ್ಲೂ ಕೂಡ ಪೊಂಗಲೆಲ್ಲ ಕೊಟ್ಟರು. ಹಾಗೆಯೇ ಏನು ತಿನ್ನೋದಕ್ಕೆಲ್ಲ ಬೇರೆ ಬೇರೆ ಥರ ತಿಂಡಿಗಳೆಲ್ಲ ಕೂಡ ಇದ್ವು. ಸೊ ಎಲ್ಲ ಅಲ್ಲಿ ಕೂಡ ದರ್ಶನ ಮಾಡಿಕೊಂಡು ಸ್ವಲ್ಪ ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಅಲ್ಲಿಂದ ನಾವು ಮುಂದೆ ನೆಕ್ಸ್ಟ್ ಹೊರಟ್ವಿ. ಇದಾದ ನಂತರ ನಮಗಲ್ಲಿ ಎಲ್ಲೂ ವಿಡಿಯೋ ಮಾಡಲಿಕ್ಕೆ ಅವಕಾಶಗಳಿರಲಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ಹೋಗೋ ಕೂಡ ಎಲ್ಲ ಕಡೆಯೂ ನಾವು ಮೊಬೈಲ್ನೇ ತೊಗೊಂಡು ಹೋಗೋ ಆಗಿರಲಿಲ್ಲ. ಸೊ ಅಂಥ ಟೆಂಪಲ್ಗಳಿಗೆ ನಾವು ಹೋಗಿದ್ರಿಂದ ಕಾಳಹಸ್ತಿ ಕೂಡ ಹೋಗಿದ್ವಿ. ಮತ್ತು ಅಲಮೇಲು ಮಂಗಮ್ಮನೋ ಅಲಮೇಲಮ್ಮನೋ ಏನು ಹೇಳ್ತಾರಲ್ಲ ಅಲ್ಲಿ ಆ ಟೆಂಪಲ್ಗೆಲ್ಲ ಹೋಗಿದ್ವಿ. ಸೊ ಅಲ್ಲೆಲ್ಲ ಮೊಬೈಲ್ನ ತೊಗೊಂಡು ಹೋಗೋ ಹಾಗೇನೇ ಇಲ್ಲ. ಅಂದರೆ ತಿರುಪತಿಯಲ್ಲಿ ಹೇಗೆ ಮೊಬೈಲ್ನ ಒಳಗಡೆಗೆ ಅಲೋ ಮಾಡೋದಿಲ್ವೋ ಹಾಗೆ ಇಲ್ಲೂ ಕೂಡ ಆಲ್ಮೋಸ್ಟ್ ಎಲ್ಲ ಟೆಂಪಲ್ನಲ್ಲೂ ಕೂಡ ಮೊಬೈಲ್ನ ಅಲೋ ಮಾಡೋದಿಲ್ಲ. ಹಾಗಾಗಿ ನನಗೆ ಮುಂದೆ ವಿಡಿಯೋಗಳನ್ನ ನನಗೆ ಶೂಟ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇಸ್ಕಾನ್ ಟೆಂಪಲ್ ಆದಮೇಲೆ ಬೇರೆ ಬೇರೆ ಟೆಂಪಲ್ಗಳನ್ನ ಕೂಡ ನೋಡಿಕೊಂಡು ನಾವು ಏನು ಕಾಳಹಸ್ತಿ ಬಂದು ಕಾಳಹಸ್ತಿಯಿಂದ ಹೊರಟ್ವಿ. ಸೊ ಇದು ಒಂದು ಹೋಟೆಲ್ ವಿಡಿಯೋ ನಾನು ನಿಮಗೆಲ್ಲ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ತಿರುಪತಿಯಲ್ಲಿರುವಂಥ ಒಂದು hotel Jagan fast food centre ಅಂತ ಹೇಳಿ ಎಷ್ಟು ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಚೂರು ಊಟ ಚೆನ್ನಾಗಿರೋದಿಲ್ಲ. ಹಾಗೆಯೇ ತುಂಬ ಕಾಸ್ಟ್ಲಿ ಹೇಳ್ತಾರೆ, ನಾರ್ಮಲ್ ಪ್ರೈಸಿಗಿಂತ ಜಾಸ್ತಿ ಪ್ರೈಸ್ ಹೇಳ್ತಾರೆ. ಚೆನ್ನಾಗಿಲ್ಲ ಅಂತ ಹೇಳಿ ನಾವು ವಾಪಸ್ ಕೊಡ್ಲಿಕ್ಕೆ ಹೋದರೆ ನಮ್ಮ ಮೇಲೆ ಅವ್ರು ಜಗಳ ಕೂಡ ಮಾಡಿದ್ರು. ಏನು ಒಂದು ಪ್ಲೇಟ್ ಗೋಬಿಗೆ 100 ರುಪೀಸ್ ತೊಗೊಂಡು ಅಳಸೋಗಿರುವಂಥ ಗೋಬಿನ ಕೊಟ್ಟಿದ್ರು. ಅದನ್ನು ಬೇಡ ಅಂತ ಹೇಳಿ ಹೇಳಿದ್ದಕ್ಕೆ ಅವರು ನಮ್ಮ ಮೇಲೆ ಜಗಳನೇ ಕೂಡ ಮಾಡಿದ್ರು. ಸೊ ಹಾಗಾಗಿ ಯಾರಾದರೂ ಆನ್ the way ತಿರುಪತಿಯಲ್ಲಿ ಹೋಗಿ ಈ ಥರ ಹೋಟ್ಲಿಗೆ ಏನಾದರೂ ಹೋಗೋದಿದ್ರೆ ದಯವಿಟ್ಟು ಈ ಹೋಟ್ಲಿಗೆ ಹೋಗಬೇಡಿ ಅಂಥೇಳಿ ತಿಳಿಸ್ಲಿಕ್ಕೆ ನಾನು ನಿಮ್ಗೊಂದು ವಿಡಿಯೋ ಕ್ಲಿಪ್ಪಿಂಗನ್ನು ಇಲ್ಲಿ ಹಾಕಿದ್ದೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ತಿರುಪತಿಯ ಒಂದು ಏನು 3 ದಿನದ ಒಂದು ಟ್ರಿಪ್ಪಿನ ವ್ಲಾಗ್. ತುಂಬಾ ಕಡಿಮೆ ಕಡಿಮೆ ಕ್ಲಿಪ್ಪಿಂಗ್ಗಳನ್ನ ನಾನು ನಿಮಗೆ ಇಲ್ಲಿ ಹಾಕಿರೋದು. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋಗಳನ್ನ ನಾನು ಇಲ್ಲಿ ಕವರ್ ಮಾಡಿ ಇಲ್ಲಿ ಶೇರ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching. Bye bye.